ಓಂ ಮಹಾಲಕ್ಷ್ಮೀ ನಮಃ, ಓಂ ಮಹಾಲಕ್ಷ್ಮೀ ನಮಃ. gomati chakra ಏನಂದರೆ ಅದೊಂದು ಲಕ್ಷ್ಮೀ ಸಂಕೇತವಾಗಿರುತ್ತದೆ. ಆ ಗೋಮತಿ ಅಂತ ತಿಳ್ಕೊಂಡ್ರೆ ಆಕಳದ ಹೊಟ್ಟೆಯಿಂದ ಬಂದಂಥ ಒಂದು ಗೋಮಾತೆ ಅದು gomati chakra. ಅದು ಆಕಳ ರೂಪದಲ್ಲಿರ್ತದೆ. ಅದು ಅದಕ್ಕೆ ಕಾಮಧೇನು ಕಲ್ಪವೃಕ್ಷ ಕೂಡ ಹೇಳ್ತಾರೆ. ಆದರೆ ಯಾರಿಗೆ ಲಕ್ಷ್ಮೀ ಭಾಗ್ಯ ಇರೋದಿಲ್ಲ, ಯಾರಿಗೆ ಅಲ್ಲಿ ಲಕ್ಷ್ಮಿಯಲ್ಲಿ ಸಮಸ್ಯೆ ಇರ್ತದೆ, ಹಣಕಾಸಿನಲ್ಲಿ ತೊಂದರೆ ಇರ್ತದೆ, ಅವರು ಹಣಕಾಸಿನಲ್ಲಿ ತ್ರಾಸು ಪಡ್ಕೊಳ್ತಾ ಇದ್ದಾರೆ, ಯಾರು ಸಾಲಗಾರಾಗಿರ್ತಾರೆ, ಅವರಿಗೆ ಪದೇ ಪದೇ ಸಾಲ ಆಗ್ತದೆ, ಗುರುಗಳೇ ನಮಗೆ ಸಾಲ ತೀರೋದಿಲ್ಲ, ಒಂದು ಹೋದ್ಮೇಲೆ ಒಂದು ಸಮಸ್ಯೆ ಬರ್ತಾ ಇದೆ, ವಿಪರೀತ ಸಾಲ ಆಗಿಬಿಟ್ಟಿದೆ, ತೀರಿಸಲಿಕ್ಕೆ ಆಗ್ತಾ ಇಲ್ಲ ಅಂತ ಒಂದು ವಿಷಯಗಳು ಬಂದಾಗ ಈ ಗೋಮತಿ ವಿಷಯಗಳ ಬಗ್ಗೆ ನಾವು ತಿಳ್ಕೋಬೇಕಾಗ್ತದೆ. 11 ಅಥವಾ 21 ಗೋಮತಿ ತಗೋಬೇಕು. ತಗೊಂಡು ಶಿವಾಲಯದಲ್ಲಿ ಒಂದು ಶಿವಾಲಯ ಇದ್ದರೆ ಸರಿಯಾಯಿತು, ಶಿವಾಲಯ ಇಲ್ಲಿಲ್ಲ ಅಂತ ತಿಳ್ಕೊಂಡ್ರೆ ಮನೆಯಲ್ಲಿ ಒಂದು ಶಿವನ ವಿಗ್ರಹ ತಗೋಬೇಕು. ಆ ಶಿವನ ವಿಗ್ರಹ ಮುಂದೆ ಆ ಗೋಮತಿ ಚಕ್ರವನ್ನು ನಾವು ಪ್ರತಿಷ್ಠಾಪನೆ ಮಾಡಬೇಕು. ಪ್ರತಿಷ್ಠಾಪನೆ ಮಾಡಿಬಿಟ್ಟು ಏನು ಮಾಡೋದು ತಿಳ್ಕೊಂಡ್ರೆ ಓಂ ಮಹಾಲಕ್ಷ್ಮೀ ನಮಃ, ಓಂ ಮಹಾಲಕ್ಷ್ಮೀ ನಮಃ ಅಂತ ತಿಳ್ಕೊಂಡು ಈ ಥರ 108 ಸರೆ ಜಪ ಮಾಡಬೇಕು. 11 ಗೋಮತಿ ತಗೋಬೇಕು ಅಥವಾ 21 ಗೋಮತಿ ತಗೋಬೇಕು. ಈ ಥರ ತೊಗೊಂಡು ಏನು ಮಾಡಬೇಕು ತಗೊಂಡುಕೊಂಡ್ರೆ ಅದು ಒಂದು ಮಂಡಲ ಪೂಜೆ ಅಂತ ಹೇಳ್ತಾರೆ. ಅದಕ್ಕೆ 48 ದಿವಸಗಳು ಈ ಥರ ಒಂದು ನೀವು ಪೂಜೆ ಮಾಡಬೇಕು. ದೇವರ ಮನೆಯಲ್ಲಿ ಶಿವನ ವಿಗ್ರಹ ಮುಂದೆ ಇದಿಟ್ಟು ತಾವು ಪೂಜೆ ಮಾಡಿ 48 ದಿವಸ ಪೂಜೆ ಮಾಡಿಬಿಟ್ಟು ಆ ವಿಗ್ರಹವನ್ನು ತಗೊಂಡು ಕುಬೇರನ ದಿಕ್ಕಿನಲ್ಲಿ ಈ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾ ಹೋತಂದರೆ ಅದರಿಂದ ಲಕ್ಷ್ಮೀ ಪ್ರಾಪ್ತಿ ಆಗ್ತದೆ. ಆದರೆ ಕೆಲವೊಬ್ಬರಿಗೆ ಗೋಮತಿ ವಿಷಯಗಳ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಹೀಗಾಗಿ ಏನಾದ್ರು ಗೋಮತಿ ಅದೊಂದು ಏನೋ ಬಿಡಪ್ಪ ಅಂತ ತಿಳ್ಕೊಂಡ್ಬಿಡ್ತಾರೆ ಜನ. ಆದರೆ ಏನಂತಲ್ಲ, ಗೋಮತಿ ಅಂತ ತಿಳ್ಕೊಂಡ್ರೆ ಅದೊಂದು ಕಾಮಧೇನು ಅದು ಏನ್ರಿ. ಆದರೆ ಏನಂತಲ್ಲ, ಅದ್ರ ಬಗ್ಗೆ ತಾವು ಬಹಳ ಗೌರವ ಕೊಟ್ಟು ಈ ಥರ ಮಾಡಿದರೆ ನಿಕ್ಕೆ ಒಳ್ಳೆಯದಾಗುತ್ತೆ. ಅವ್ರ ಜೀವನದಲ್ಲಿ ಯಾವುದೇ ಸಮಸ್ಯೆ ಬರೋದಿಲ್ಲ. ಮುಂದೆ ಅದರಿಂದ ಅವರಿಗೆ ಮನೆಯಲ್ಲಿ ಸಕಲ ಸಂಪತ್ತು ಎಲ್ಲ ಅವರಿಗೆ ಕೊಟ್ಟು ಅವರಿಗೆ ಆಯುಷ್ಯ, ಆರೋಗ್ಯ, ಸಂಪತ್ತೆಲ್ಲ ಕೊಡ್ತಾ ಅಂತ ತಿಳ್ಕೊಂಡು ಹೇಳ್ತೇನೆ. ಇನ್ನು ಇದ್ರ ಬಗ್ಗೆ ತಮಗೆ ಜಾಸ್ತಿ ಮಾಹಿತಿ ಬೇಕಂತ ತಿಳ್ಕೊಂಡ್ರೆ ಈ ಒಂದು ಕೆಳಗಿನ ಒಂದು ನಂಬರಿಗೆ ನನಗೆ ಫೋನ್ ಮಾಡಿ ಕೇಳ್ಕೊಂಬಿಟ್ಟು. ಗುರುಭ್ಯೋ ನಮಃ.